ನಮಸ್ಕಾರ ಕರ್ನಾಟಕದ ಜನತೆಗೆ. ಈಗಾಗಲೇ ಸುದೀರ್ಘವಾಗಿ 30 ವರ್ಷಗಳಿಂದ ನಿರಂತರವಾಗಿ ನಮ್ಮ ಒಳ ಮೀಸಲಾತಿಗಾಗಿ ಹೋರಾಟಗಳು ಮಾಡಿಕೊಂಡು ಬಂದಿರತಕ್ಕಂಥದ್ದು ಈಗಾಗಲೇ ಕರ್ನಾಟಕ ರಾಜ್ಯಾದ್ಯಂತ ಗೊತ್ತಾಗಿದೆ. ಅದರ ಭಾಗವಾಗಿ ಈಗಾಗಲೇ ಮೇ 5ರಂದು ಕರ್ನಾಟಕ ಸರ್ಕಾರ ಒಂದು ಆದೇಶವನ್ನು ಹೊರಡಿಸಿ ಮನೆ ಮನೆಗೆ ಗಣತಿದಾರರು ಬಂದಾಗ ಕಡ್ಡಾಯವಾಗಿ ಅವರ ಮೂಲ ಜಾತಿಗಳನ್ನು ತಾವು ನಮೂದಿಸಬೇಕಂತ ಬಂದಂಥ ಸಂದರ್ಭದಲ್ಲಿ ಮಾದಿಗರಾಗಿದ್ದರೆ ಮಾದಿಗರಂತ ಬರೆಸಿ, ಚಲವಾದಾಗಿದ್ದರೆ ಚಲವಾದಿ ಅಂತ ಬರೆಸಿ ಅಂತ ಬರುವಂಥ ಗಣಿತದಾರರಿಗೆ ಈಗಾಗಲೇ ನಮ್ಮ ರಾಯಚೂರು ಜಿಲ್ಲೆ ಮಾನ್ವಿ ತಾಲೂಕು ಇಂದಿರಾನಗರದಲ್ಲಿ ಈಗಾಗಲೇ ಒಂದು ಗಣಿತದಾರನ ಈಗಾಗಲೇ ಮೂರು ಜನ ಪಟ್ಟಿಯನ್ನು ಮಾಡಿ ಗಣಿತದಾರ ಮಾಡಿದ್ದಾರೆ. ಇನ್ನೂ ಇದು ವೇಗವಾಗಿ ಆಗಬೇಕಾದ್ರೆ ಇದು ಭಾಳ, ನಾನು ನೋಡಿದಾಗೆ ಈಗ ಭಾಳ ವಿಳಂಬ ಆಗ್ತಾ ಇದೆ. ಸರ್ಕಾರ ಇದಕ್ಕೆ ಇನ್ನೂ ಆಲ್ಟರ್ನೇಟ್ ಒಂದು ಸಿಸ್ಟಮ್ ಕಂಪ್ಯೂಟರ್ನೇನು ಕೊಟ್ಟಾದರೆ ಭಾಳ ಅವಕಾಶ ಆಗ್ತದೆ, ಅವು ಅವಶ್ಯಕತೆ ಆಗ್ತದೆ. ಯಾಕಂತೇಳಿ ಮೊಬೈಲ್ ಮೂಲಕ ಮಾಡ್ಬೇಕಂದ್ರೆ ಇದು ಆಗಲಿಕ್ಕಿಲ್ಲ. ಕರ್ನಾಟಕ ಸರ್ಕಾರ ಎಚ್ಚೆತ್ತುಕೊಂಡು ಗಣಿತದಾರರು ಬರುವಂಥವ್ರಿಗೆ ಒಂದು ಸಿಸ್ಟಮ್ ಕೊಟ್ಟರೆ ವೇಗವಾಗಿ ಜನಗಣತಿಯಾಗಿ ನಮ್ಗೆ ಮೂಲಭೂತ ಏನು ನಮ್ಗೆ ಬೇಕಾಗಿರ್ತಕ್ಕಂಥ ಏನು ಈ ಮಾದಿಗ ಅಂತಕ್ಕಂಥದ್ದು ಜನಗಣತಿಯನ್ನು ಸಿಗಲಿಕ್ಕೆ ಸಾಧ್ಯ ಆಗಬಹುದು. ಕರ್ನಾಟಕ ಸರ್ಕಾರ ಹೆಚ್ಚಾಗಿ ಇದು ಇಂಟರ್ನೆಟ್ಟನ್ನು ಸ್ವಲ್ಪ ವೇಗವಾಗಿ ಕೊಡಬೇಕು. ಏನು ಬರ್ತಕ್ಕಂಥ ಗಣಿತದಾರರಿಗೆ ಅವ್ರು ಕೊಡ್ತಕ್ಕಂಥ ಸೆಲ್ ಫೋನ್ ಆಗಲಿ, ಸೆಲ್ ಫೋನಲ್ಲಿ ಕೆಲಸ ಮಾಡಲಿಕ್ಕಿಲ್ಲ ಅಂತ ನನ್ನ ಭಾವನೆ. ಅವರಿಗೊಂದು ಕಂಪ್ಯೂಟರ್ ಏನು ಸಣ್ಣ ಲ್ಯಾಪ್ಟಾಪ್ ಕಂಪ್ಯೂಟರ್ ಕೊಟ್ಟರೆ ಚೆನ್ನಾಗಿರುತ್ತೆ ಅಂತ ಹೇಳ್ತಾ, ಈ ಒಂದು ಈಗಾಗಲೇ ಒಂದು ಎರಡು ಮೂರು ಮನೆ ಮಾಡಿದ್ದಾರಂತೆ. ಇನ್ನೂ ಹೆಚ್ಚಿನ ರೀತಿಯಲ್ಲಿ ನಮ್ಮ ಮಾನ್ಯ ನಮ್ಮ ಇಂದಿರಾನಗರದ ಗಣಿತದಾರರ ಜೊತೆಗೆ ನಾವು ಇರ್ತೀವಿ ಅಂತ ಹೇಳ್ತಾ ಅನುಭವಿಸ್ತಾ ಇದ್ದೀವಿ. ನಮಸ್ಕಾರ.